ನೀವು.
ವಿನಯ್ ಅಂತೇಳಿ ಕಾಂಗ್ರೆಸ್ ಪಾರ್ಟಿಯಿಂದ. ಅವಾಗ ಹೇಳಿದ್ರಿ ಮುಸ್ಲಿಂ ಭಯೋತ್ಪಾದಕ, ಈ ಜಗತ್ತಿನಲ್ಲಿ ಭಯೋತ್ಪಾದನೆಗೂ ಮುಸ್ಲಿಮರಿಗೂ ಸಂಬಂಧ ಇದೆ, ಅವರೇ ಭಯೋತ್ಪಾದನೆ ಶುರು ಮಾಡಿದ್ದು ಅಥವಾ ಹೆಚ್ಚು ತೊಡಗಿಸ್ಕೊಂಡಿರೋದು ಅಂತ ಹೇಳ್ತಾ ಇದ್ರಿ. ನನ್ನ ಪ್ರಕಾರ ಈ ಜಗತ್ತಿನಲ್ಲಿ ಭಯೋತ್ಪಾದನೆಯನ್ನು ಶುರು ಮಾಡಿದ್ದು ವೈದಿಕರು.
ಯಾವ ಬೋಳಿ ಮಗ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ವೈದಿಕರು. ಅದು ಬುದ್ಧನ ಕಾಲದಿಂದ ಹಿಡಿದು ಬಸವಣ್ಣನ ಕಾಲದಿಂದ ಹಿಡಿದು ಈಗಿನ ಅಂಬೇಡ್ಕರ್ ಕಾಲದವರೆಗೂ ವೈದಿಕರೇ ಭಯೋತ್ಪಾದಕರು.
ಮಟ್ಟಕ್ಕೆ ಶಾಕ್ ಆಯ್ತದು ಅಂತ ಅಂದ್ರೆ ನನಗೆ ನಂಬೋಕೆ ಆಗ್ತಾ ಇಲ್ಲ, ಶೇಕ್ ಆಗ್ಬಿಟ್ಟೆ ನಾನು. ನನಗೆ ಏನು ಕಣ್ಣೇ ಮಂಜಾಗ್ಬಿಡ್ತು, ಏನಪ್ಪಾ ಇದು ಈ ತರ ಆಗ್ತದ ಅನ್ನುವಂಥದ್ದೊಂದು ಘಟನೆನ.
ಬುದ್ಧ ಬಿಕ್ಕುಗಳನ್ನು ಕೊಂದರು, ಬಸವಣ್ಣನ ಶರಣರನ್ನು ಕೊಂದರು. ಅದಾದಮೇಲೆ ಈಗಲೂ ಬೇರೆ ಬೇರೆ ರೀತಿಯಲ್ಲಿ ಶ್ರೇಣೀಕೃತ ವ್ಯವಸ್ಥೆಯಲ್ಲಿ ಬದುಕನ್ನು ಕೊಲ್ಲೋ ಕೆಲಸ ಮಾಡ್ತಾಯಿದ್ದಾರೆ. ಈ ಫಸ್ಟು ಈ ಭಯೋತ್ಪಾದನೆಯನ್ನು ತೊಡೆದು ಹಾಕೋದಕ್ಕೆ ನೀವು ಹಿಂದೂ ಧರ್ಮ ರಕ್ಷಕರಾಗಿ ಏನು ಕೆಲಸ ಮಾಡಿದಿರಿ? I mean ಶ್ರೇಣೀಕೃತ ವ್ಯವಸ್ಥೆಯ ವಿರುದ್ಧ ಏನು ಕೆಲಸ ಮಾಡಿದಿರಿ? ದಲಿತೋದ್ಧಾರಕ್ಕೆ ಏನು ಕೆಲಸ ಮಾಡಿದಿರಿ? ಇದನ್ನು ಒಂದು ಹೇಳಬೇಕು. ಒಂದು
ವೈದಿಕರು ಇಷ್ಟು ದಿವಸಗಳ ಕಾಲ ಅತ್ಯಾಚಾರ ಮಾಡಿದ್ದಾರೆ ಅಂತ ಹೇಳಿದ್ರಲ್ಲ, ಎಲ್ಲಾದರೂ ಒಂದು ಉದಾಹರಣೆಯನ್ನು ಐತಿಹಾಸಿಕವಾಗಿ ತೋರಿಸ್ತೀರಾ?
ಇದು ಆಕ್ಚುಲಿ ಚೆನ್ನಾಗಿರೋದು.
ಕತೆಗಳನ್ನು ಹೇಳಬೇಡ್ರಿ, ಐತಿಹಾಸಿಕವಾಗಿ ಪುರಾವೆ ಸಹಿತ ಹೇಳಿ ನನಗೆ.
ಅತ್ಯಾಚಾರ ಪುರಾವೆ ಅಂತಂದರೆ ಬೌದ್ಧ ಬಿಕ್ಕುಗಳನ್ನು ಮಾರಣ ಹೋಮ ಮಾಡಿದರೆ ನಾವು
ಎಲ್ಲಿ ಮಾಡಿದ್ರು, ಇತಿಹಾಸದಲ್ಲಿ ಎಲ್ಲಿ ಉಲ್ಲೇಖ ಆಗಿದೆ ಹೇಳಿ.
ಈ ಶರಣರನ್ನ
ಎಲ್ಲಿ ಮಾಡಿದ್ರು ಅದನ್ನ ಹೇಳ್ರಿ.
ಸಿ
ವೇಗಾಗಿ ಮಾತಾಡಬೇಡಿ.
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ವೇಗಲ್ಲ, ಈ ಸಿದ್ಧಾಂತ ಏನಿದೆ ಆ ಸಿದ್ಧಾಂತ ಅದನ್ನು ಕೊಂದಿದೆ. ಯಾವ ಸಿದ್ಧಾಂತ? ವೈದಿಕ ಸಿದ್ಧಾಂತ ಶರಣ ತತ್ವವನ್ನು ಕೊಂದಿದೆ. ವೈದಿಕ ಸಿದ್ಧಾಂತ ಬೌದ್ಧ ತತ್ವವನ್ನು ಕೊಂದಿದೆ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ, ನಿನ್ ಜನ್ಮಕ್ಕೆ ಹೋಗು.
ವಿನಯ್ ಅವರೇ, ನೀವು ನಿಮ್ಮ ಸ್ಟ್ಯಾಂಡ್ನಿಂದ ಒಂದು ಸ್ಟೆಪ್ ಕೆಳಗಡೆ ಬಂದ್ರಿ. ವೈದಿಕರು ಭಯೋತ್ಪಾದಕರು ಅನ್ನೋದ್ರಿಂದ ವೈದಿಕತೆ ಭಯೋತ್ಪಾದಕ ಅನ್ನೋ ಲೆವೆಲ್ ಒಂದು ಸ್ಟೆಪ್ಪಿನ ಕೆಳಗಿಳಿದ್ರಿ.
ಸರ್ ಹೇಳ್ದಂಗೆ ನಾನು ಯಾವ ಜನಾಂಗವನ್ನು ಎತ್ಕೊಳ್ಳಲ್ಲ, ವೈದಿಕ ಪರಂಪರೆ. ನಾನು ಜನಾಂಗನ ಆರೋಪ ಸ್ಥಾನದಲ್ಲಿ ನಿಲ್ಸಕ್ಕೆ ರೆಡಿ ಇಲ್ಲ.
ಯಾವ
ಸರಿಯಾಗಿ ಮಾತಾಡೋದ್ ಕಲಿ.
ಕೂತ್ಗಳಲ್ಲಿ
ಔರಂಗಜೇಬ ಕಾಶಿ ವಿಶ್ವನಾಥನ ಮಂದಿರವನ್ನು ಒಡೆಸಿದ ಅನ್ನೋದಕ್ಕೆ ಫ್ಯಾಕ್ಚುಯಲ್ ಸಾಕ್ಷಿಗಳನ್ನು ಕೊಡ್ತಾ ಹೋಗ್ತಾರೆ. ಕೋರ್ಟ್ನಲ್ಲಿದೆ ಅದು. ಇಂಥ ಆದೇಶ ಕೊಟ್ಟ, ನೀವು ಮಾಸಿರ ಆಲಂಗಿರಿಗೆ ಹೋಗಿ ನೋಡಿ, ಈ ಪೇಜ್ನಲ್ಲಿ ಆತನ ಆದೇಶದ ಪ್ರತಿ ಇದೆ, ಈ ಘಟನೆ ಹಿಂಗೆ ಹಿಂಗಾಯಿತು, ಈ ರೀತಿಯಾದ ಹಿಸ್ಟಾರಿಕಲ್ ಸಾಕ್ಷ್ಯಗಳು ಸಿಗ್ತವೆ. ಆ ರೀತಿಯಾದ ಹಿಸ್ಟಾರಿಕಲ್ ಸಾಕ್ಷ್ಯಗಳನ್ನು ಕೇಳ್ತಾ ಇದ್ದಾರೆ ಅವರು.
ಹಿಸ್ಟಾರಿಕಲ್ ಸಾಕ್ಷ್ಯ, ನೀವು ಶರಣರನ್ನು ಮಾರಣ ಹೋಮ ಮಾಡಿರೋದ್ರೆ ಹಿಸ್ಟಾರಿಕಲ್ ಸಾಕ್ಷ್ಯಗಳು ಇದಾವೆ.
ಕೊಡಿ, ತೋರಿಸಿ.
ಆಯ್ತು, ಈಗ ನಾನು ತಂದು ಕೊಡೋಕ್ಕಾಗಲ್ಲ.
ಅವನು ಅಂಡರ್ವೇರ್ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ಚರ್ಚೆಗಳಾಗಬೇಕು ಅಂದ್ರೆ
ಜನರಲ್ಲಿ ತಪ್ಪು ಅಭಿಪ್ರಾಯವನ್ನು ಸೃಷ್ಟಿ ಮಾಡಬೇಡಿ.
ಇಲ್ಲ, ಇಲ್ಲ, ಇಲ್ಲ.
ಯಾರೋ ಹೇಳಿದ್ದನ್ನ ಕೇಳ್ಕೊಂಡು ಹೇಳ್ಬೇಡಿ.
ಯಾರೋ ಹೇಳಿದ್ದಲ್ಲ.
ಯಾವ ಪುಸ್ತಕದಲ್ಲಿ ಹೇಳಿದೆ, ಯಾವ ಐತಿಹಾಸಿಕ ಪುಸ್ತಕ, ಎಷ್ಟನೇ ಇಸ್ವಿಯಲ್ಲಿ ಆಯ್ತು, ಯಾರು ಮಾಡಿದ್ರು ಅದನ್ನ ಹೇಳಿ.
ಅದ್ರ ಪ್ರತ್ಯೇಕವಾಗಿ ಡಿಬೇಟ್ ಮಾಡೋದಾದ್ರೆ ನಾನು ತಗೊಂಬಂದಾಗ ನಾನು ತಯಾರಿದ್ದೀನಿ.
ಒಂದ್ ನಿಮಿಷ, ಒಂದ್ ನಿಮಿಷ.
ಹೇಳಿ.
ತಯಾರಿದ್ದೀನಿ. ಈ ಒಂದು ವಿಚಾರದಲ್ಲಿ ಈಗ ಆಯಿತು. ಇವತ್ತಿಗೂ ಸಹ ನಮ್ಮಲ್ಲಿ ಶ್ರೇಣೀಕೃತ ವ್ಯವಸ್ಥೆಯಲ್ಲಿ ತುಳಿ ಬೇರೆ ಬೇರೆ ಸ್ತರದಲ್ಲಿ, ನೀವು ಲಿಟ್ರಲಿ ತುಳಿಬೇಕು ಅಂತಲ್ಲ, ಇಂಡೈರೆಕ್ಟ್ ಆಗಿ ಡೈರೆಕ್ಟ್ ಆಗಿ ಎಲ್ಲ ತುಳಿಯುವಂಥ ವ್ಯವಸ್ಥೆ ಅಂತೂ ಖಂಡಿತ ಇದೆ. ಅದು ನೀವು ಒಪ್ಕೋತೀರಾ?
ಕೂತ್ಗಳಲ್ಲಿ ನಿನ್ ಗೆದ್ರೆ.